ನಮಸ್ಕಾರ ಸ್ನೇಹಿತರೆ, welcome back to my channel. Bigg Boss ಕಡೆಯಿಂದ ಒಂದು ಹೊಸ ಪ್ರೋಮೋ ಬಿಡುಗಡೆ ಆಗಿದೆ. ಏನಪ್ಪಾ ಅಂದ್ರೆ ಗೌತಮಿ ಮತ್ತೆ ಮಂಜಣ್ಣನ ನಡುವೆ ದೊಡ್ಡ ಬಿರುಕು. ಅದು ಗೌತಮಿಯವ್ರ ಕಡೆಯಿಂದ ಮಂಜಣ್ಣನವ್ರನ್ನ ದೂರ ಇಡ್ತಾ ಇದ್ದಾರೆ. ಕಾರಣ ಬಂದ್ಬಿಟ್ಟು ಮಂಜಣ್ಣನವರ ವಾಯ್ಸ್ ಜಾಸ್ತಿ ಇರುತ್ತೆ, ಮಂಜಣ್ಣ ಅವರೇ ಸ್ವಲ್ಪ ಡಾಮಿನೇಟ್ ಮಾಡ್ತಾರೆ. ಮೋಕ್ಷಿತ ಅವರು ಹೇಳಿದ್ದು ಸರಿ ಇದೆ, ಹಾಗಾಗಿ ಇನ್ಮೇಲೆ ಗೆಳೆತನ ಎಲ್ಲ ಬೇಡ. ಅಷ್ಟೇ ಆಗಿದ್ರೆ ಒಪ್ಕೋಬೋದಾಗಿತ್ತು. ಆಯ್ತು, ಇನ್ ಗೆಳೆತನ ಬೇಡ, ನಿಮ್ ಪಾಡಿ ನೀವು ಆಡಿ, ನಮ್ಮ ಪಾಡಿ ನಾವು ಆಡ್ತೀವಿ, ಇನ್ನು ಇಲ್ಲಿಗೆ ಬಿಟ್ಟು ಬಿಡೋಣ ಅಂದಿದ್ರೆ ಓಕೆ, ಒಪ್ಕೋಬೋದಾಗಿತ್ತು. ಕ್ಯಾಪ್ಟನ್ಸಿ ಟಾಸ್ಕ್ ಇಂದ ನೀವು ಯಾರನ್ನ ಹೊರಗಿಡ್ತೀರಾ ಅಂದಾಗ ಗೌತಮಿ ಅವರು ನಾನು ಮಂಜು ಅವರನ್ನ ಹೊರಗಿಡ್ತೀನಿ ಅಂತ ಹೇಳಿ ಹೇಳಿದ್ದು ಶಾಕಿಂಗ್ ಆಗಿದೆ ಅಂತ ಹೇಳ್ಬೋದು. ಆಕ್ಚುಲಿ ನಾನು ಈ ಕಳೆದ 2 ದಿನದ ಹಿಂದೆ ಹೇಳಿದ್ದೆ, ಸದ್ಯದಲ್ಲೇ ಗೌತಮಿ ಮತ್ತೆ ಮಂಜು ನಡುವೆನೂ ಕೂಡ ಬಿರುಕು ಬರುತ್ತೆ. ಗೌತಮಿ ಅವರು ಸಿಗ್ನಲ್ ಕೊಡ್ತಾ ಇದ್ರು, ಇದನ್ನ ಮುಂದುವರ್ಸೋದ್ ಬೇಡ, ಸ್ವಲ್ಪ ಅವಾಯ್ಡ್ ಮಾಡೋಣ, ಯಾಕೆಂದ್ರೆ ಅವರ ಇಮೇಜಿಗೆ ಡ್ಯಾಮೇಜ್ ಆಗುತ್ತೆ, ಮಂಜು ಅವರಿಗೂ ಪ್ರಾಬ್ಲಮ್ ಆಗುತ್ತೆ. ನಾಳೆ ದಿವಸ ಅವ್ರವ್ರ ಮಧ್ಯೆ ಬಂದಾಗ ಇದು ಯಾವತ್ತಾದ್ರೂ ಒಂದ್ ದಿವಸ ಆಗ್ಲೇಬೇಕು. ಇದು ಭವ್ಯ ತ್ರಿವಿಕ್ರಮ್ ಆಗಿರ್ಬೋದು, ಗೌತಮಿ ಮತ್ತೆ ಮಂಜು ಮಧ್ಯೆ ಆಗಿರ್ಬೋದು, ಯಾರ ಮಧ್ಯೆ ಆದ್ರೂ ಇದು ಬಂದೇ ಬರುತ್ತೆ, ಓಕೆನಾ? ಆಮೇಲೆ ಈಗ ಪ್ರೋಮೋ ಬಗ್ಗೆ ಹೇಳಾಯ್ತು. ನಿನ್ನೆ ಎಪಿಸೋಡ್ ಅಲ್ಲಿ ನೋಡಕ್ ಹೋದ್ರೆ ಒಬ್ರನ್ನೊಬ್ರನ್ನ ಟಾರ್ಗೆಟ್ ಮಾಡಿ ನಾಮಿನೇಷನ್ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಅದರಲ್ಲೂ ಕೂಡ ಈ ವಾರ ಸ್ಟ್ರಾಂಗ್ ಕಂಟೆಸ್ಟೆಂಟ್ಗಳು ನಾಮಿನೇಟ್ ಆಗಿದ್ದಾರೆ. ಎಲಿಮಿನೇಷನ್ ಸ್ಟ್ರಾಂಗ್ ಕಂಟೆಸ್ಟೆಂಟ್ಗಳೇ ಆಗುತ್ತೆ. ಯಾಕೆಂದ್ರೆ ಈಗ ಮನೆಯಿಂದ ಹೊರಗೆ ಹೋಗ್ಬೇಕಾಗಿರೋ ಸ್ಪರ್ಧಿಗಳು ಏನು ಪದೇ ಪದೇ ಬಾಟಮಿಗೆ ಬರ್ತಕ್ಕಂಥ ಸ್ಪರ್ಧಿಗಳೇ ಈ ವಾರ ಸೇವ್ ಆಗಿದ್ದಾರೆ. ಐಶ್ವರ್ಯ ಅವರು ಅವ್ರ ಗುಡ್ ಲಕ್ ಅಂತಾನೆ ಹೇಳ್ಬೋದು. ಬಿಗ್ ಬಾಸ್ ಅವ್ರಿಗೆ, ಬಿಗ್ ಬಾಸ್ ಕಡೆಯಿಂದ ಅವರಿಗೆ ಒಂಥರ ಗುಡ್ ಲಕ್ ಆಗ್ತಾನೆ ಇದೆ. ಮೊದಲನೇ ವಾರ ಬಾಟಮಿಗೆ ಬಂದಿದ್ರು, ಅವಾಗ ಶೋಭಾ ಅವ್ರು ಹೋದ್ರು ಬಿಗ್ ಬಾಸ್ ಮನೆಯಿಂದ. ಅವ್ರು ಹೋಗ ಐಶ್ವರ್ಯ ಅವ್ರು ಹೋಗೋ ಅಂತ ಸಂದರ್ಭ ಬಂದ್ಬಿಟ್ಟಿತ್ತು. ಇನ್ನೇನು ಶಿಶಿರ್ ಅವರು ಕೊನೆಯ ಬಾಟಮ್ ಅಲ್ಲ, ಶಿಶಿರ್ ಐಶ್ವರ್ಯ ಬಾಟಮ್ 2ಗೆ ಬಂದಿದ್ರು. ಇನ್ನೇನ್ ಐಶ್ವರ್ಯ ಅವ್ರ ಮನೆಗೆ ಹೋಗೋ ಸಂದರ್ಭದಲ್ಲಿ ಶೋಭಾ ಅವ್ರು ಹೋದ್ರು. ಈ ವಾರ ಈಗ ಕಳೆದ ನಾಮಿನೇಷನ್ ಅಲ್ಲಿ ನೋಡಕ್ ಹೋದ್ರೆ, ಕಳೆದ ಎಲಿಮಿನೇಷನ್ ಅಲ್ಲಿ ನೋಡಕ್ ಹೋದ್ರೆ ಆಕ್ಚುಲಿ ಎಲಿಮಿನೇಷನ್ ವೀಕ್ ಅಲ್ಲೇ ಇಲ್ಲ ಅಂತ ಹೇಳಿ ರದ್ದು ಮಾಡಿದ್ರು. ಈ ಸರಿ ಅವರಾಗೆ ನಾಮಿನೇಷನ್ ಆಗ್ಲಿಲ್ಲ, ಸೇವ್ ಆಗ್ಬಿಟ್ರು. ಮಂಜಣ್ಣ ಸೇವ್ ಆದ್ರು. ಮಂಜಣ್ಣ ಸ್ಟ್ರಾಂಗ್ ಕಂಟೆಸ್ಟೆಂಟ್, ಯಾವುದೇ ಡೌಟ್ ಇಲ್ಲ, ಅವರು ಸೇವ್ ಆಗಿದ್ದು ಒಳ್ಳೇದಾಯ್ತು. ಗೋಲ್ಡ್ ಸುರೇಶ್ ಅವರು ಬಹಳ ವೀಕ್ ಅನಿಸ್ತಾ ಇದ್ರು. ಗೋಲ್ಡ್ ಸುರೇಶ್ ಮತ್ತೆ ಐಶ್ವರ್ಯ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗುವಂತ ಸಾಧ್ಯತೆ ಇತ್ತು. ಈ ಕಂಟೆಸ್ಟೆಂಟ್ಗಳು ಉಳಿದ್ಬಿಟ್ಟು ಇಬ್ರು ಜಗಳ ಮೂರನೇವ್ರಿಗೆ ಲಾಭ ಅನ್ನೋ ಹಾಗೆ ಈ ವೀಕ್ ಕಂಟೆಸ್ಟೆಂಟ್ ಉಳಿದ್ಬಿಟ್ಟು ಸ್ಟ್ರಾಂಗ್ ಕಂಟೆಸ್ಟೆಂಟ್ ತ್ರಿವಿಕ್ರಮ್ ಆಗಿರ್ಬೋದು, ಭವ್ಯ ಆಗಿರ್ಬೋದು, ಹನುಮಂತು, ಧನರಾಜು, ರಜತ್, ಮೋಕ್ಷಿತಾ ಅವರು, ಹಾಗೆ ಚೈತ್ರ, ಶಿಶಿರ್ ಸ್ಟ್ರಾಂಗ್ ಕಂಟೆಸ್ಟೆಂಟ್ಗಳೇ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಲು ನಾಮಿನೇಷನ್ ಆಗಿದ್ದಾರೆ. ಯಾರು ಹೋದ್ರು ಆಕ್ಚುಲಿ ಬಿಗ್ ಬಾಸ್ ಮನೆಗೆ ಸ್ವಲ್ಪ ನಷ್ಟ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಇದಾಗಿತ್ತು ಈ ಕ್ಷಣದ ಮಾಹಿತಿ. ಯಾರ್ಯಾರು ನೋಡ್ತೀರಾ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಎಲ್ರಿಗೂ ಕೂಡ ಧನ್ಯವಾದಗಳು. Thank you so much for watching.